ಏನ್ರಿ, ಒಳ್ಳೆ ನಾಲಿಗೆಯಿಂದ ಒಳ್ಳೆ ಮನುಷ್ಯನಾಗ್ತಾನೆ, ಕೆಟ್ಟ ಮಾತಾಡೋರು ಕೆಟ್ಟನವಾಗ್ತಾನೆ, ಕುಡಿಯೋದ್ರಿಂದ ಕುಡುಕನಾಗ್ತಾನೆ, ಪ್ರಾರ್ಥನಾ ಮಾಡೋ ಪೂಜೆ ಮಾಡೋ ಪೂಜ್ಯ ವ್ಯಕ್ತಿ ಆಗ್ತಾನೆ ಅಂತೇಳಿ ಶರಣರು ಮಹಾತ್ಮರು ಈ ದೇಶದಲ್ಲಿ ಕರೀತಾರೆ. ಹೀಗಾಗಿ ಅವರ ರಾಜಕೀಯ ಅಂತ್ಯ ಆಗ್ತಾ ಇದೆ. ಹೀಗಾಗಿ ತಮ್ಮೆದುರ ನಾ ತಿಳಿಸುವುದೇನೆಂದರೆ, ಈ ಎರಡು ನಾಮಪತ್ರಗಳು ಸರ್ ವಿಶೇಷವೇನಿದೆ, if in the nomination papers any real fact suppress, the nomination itself is illegal ಅಂತೇಳಿ 2011ರಲ್ಲಿ sir WP number the honourable apex court, apex ಅಂದರೆ ಸುಪ್ರೀಂ ಕೋರ್ಟ್, ಈ ದೇಶದ ಕಡಿ ಇರ್ತಕ್ಕಂಥ ಟೆಂಪಲ್ ಯಾವುದಾದ್ರೂ ಇದ್ದರೆ, ದೇವ್ರ ಗುಡಿ ಯಾವುದಾದ್ರೂ ಇದ್ದರೆ ಅದು ಸುಪ್ರೀಂ ಕೋರ್ಟ್, ಇದು ಸರ್ವೋಚ್ಚ ನ್ಯಾಯಾಲಯ. ಆ ನ್ಯಾಯಾಲಯದ ಒಂದು ಜಜ್ಮೆಂಟ್ ಇದೆ, WPC number 536 2011. ಒಂದು ವೇಳೆ ಈ ಅಸಿಂಧು ನಾಮಪತ್ರಗಳ ಇಬ್ಬರನ್ನ ನೀವು ನಾಮ ಮತವನ್ನು ಹಾಕಿದರೆ ಒಂದಿಲ್ಲ ಒಂದಿನ ನಿಮ್ಮ ನಾಮ ಮತಗಳು ತಿರಸ್ಕಾರ ಆಗ್ತವೆ, ಅಶುದ್ಧವಾಗ್ತವೆ. ಆದ್ದರಿಂದ ಈ ಕಣದಲ್ಲಿರ್ತಕ್ಕಂಥ ನಾವುಗಳಿಗೆ, ನಮಗೆ ಇಡೀ 19 ಲಕ್ಷ ಜನರಿಗೆ ನಾನು ವಿನಂತಿ ಮಾಡ್ತೇನೆ, ಎರಡು ಏನ್ರಿ ಖೂಬಾ ಮತ್ತು ಖಂಡ್ರೆ ಪರಿವಾರದಲ್ಲಿ ಅಧಿಕಾರದಲ್ಲಿ ಇದ್ದಾರೆ, ಮಾಡಿದ್ದಾರೆ. ಈಗ ಆಲ್ರೆಡಿ ಮಾನ್ಯ ಕಾಡಿನ ಮಂತ್ರಿಗಳು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಇದ್ದಾರೆ, ಬ್ರದರ್ ಅಧ್ಯಕ್ಷ ಆಗಿದ್ದಾರೆ. ಒಂದು ಒಳ್ಳೆ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಮಹಾತ್ಮ ಗಾಂಧಿ ಅವರ ಕೈಯಲ್ಲಿ ಎಜುಕೇಷನ್ ಶಿಕ್ಷಣ ಇದೆ, ಏನ್ರಿ ಮಹಾಸಭಾ ಇದೆ. ಒಂದು ಅವಕಾಶ ಖಂಡ್ರೆ ಖೂಬಾ ಅವರನ್ನ ಮಾಡಿ ಬುಕ್ ಅವ್ರನ್ನ ಗೆಲ್ಲಿಸ್ಬೇಕಂದ್ರೆ ನೋಡಿ, ಖಂಡ್ರೆ ಎರಡು ಅಕ್ಷರಗಳಿದೆ, ಖೂಬಾ ಎರಡು ಅಕ್ಷರಗಳಿದೆ, ಬುಕ್ ಅವ್ರು ಎರಡು ಅಕ್ಷರಗಳಿದೆ. ಹಿಂದಕ್ಕೆ ನೆಹರುಗಳು ನಮ್ಮ ಹೆಸರು ಎರಡೇ ಅಕ್ಷರ ನಿಂತಿದ್ದಾರೆ, ಅವರ ನೆಹರುಗಳು ಎರಡು ಅಕ್ಷರ. ಹಿಂಗಾಗಿ ಎರಡು ಮನೆತನಕ್ಕೆ ತಾವು ಇಲ್ಲಿವರೆಗೆ ಚುನಾಯಿತ ಗೆಲ್ಲಿಸ್ಕೊಂಡು ಬಂದಿರಿ. ಒಂದು ಕಾಲಾವಕಾಶ ಇಲ್ಲಿವರೆಗೆ ವಕೀಲ ವೃತ್ತಿಯಲ್ಲಿ ಎಲ್ಲರ ಸೇವೆಯನ್ನು ಮಾಡಿದ್ದೇನೆ. ಈ ಪ್ರಥಮವಾಗಿ ಖೂಬಾ ಅವರ ಒಂದು ಬಾಯಿನುಡಿಯಿಂದ ನಾನು ಲೋಕಸಭೆಯ ಅಭ್ಯರ್ಥಿಯಾಗಲಿಕ್ಕೆ ಕಾರಣವಾಗಿದೆ. ಹೀಗಾಗಿ ನನ್ನ ಸುಮಾರು ಏನ್ರಿ ಅವರು ಒಂದು ಹೀಗೆ ಸನ್ಮಾನ್ಯ ಮೋದಿಯವರ ಹೆಸರು ಮೇಲೆ ಲೀಡರ್ಗಳು ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಾವೇನು ಹೇಳ್ತೀವಿ ಕೆಲಸ ಮಾಡಬೇಕಿಲ್ಲ ಅಂದ್ರೆ ಗೆಟ್ ಔಟ್, ಲೂಟಿಖೋರ ಕಾರ್ಯಕರ್ತ, ಇಂಥ ಶಬ್ದಗಳನ್ನು, ಅವಿವೇಕ ಶಬ್ದಗಳನ್ನು ಬಳಸ್ತಾ ಇದ್ದಾರೆ.
ಮೋದಿಯವರು.
ಇಲ್ಲ, ಅವ್ರ ಕೆಳಗಿನವರು. Modi is a good man, ಎಲ್ಲರಿಗೆ ಒಳ್ಳೆಯವರಿಗೆ ಒಳ್ಳೆಯವರು ಅಂದ್ರೆ ಏನು ನಮ್ಮ ನಾಲ್ಗೆ ಸಾಹೇಬ್.
Good nice, good nice. ಆದರೆ ನಾನು ನಿಮಗೊಂದು ಇಂಪಾರ್ಟೆಂಟ್ ಮಾತು ಹೇಳ್ತೀನಿ. ನಾನು ಕಾನೂನು ಬಲ್ಲವಂತ ವ್ಯಕ್ತಿ. ಈ ದೇಶದ ಅತಿ ಪ್ರಸಿದ್ಧ ನ್ಯಾಯವಾದಿ ರಾಮ್ ಜೇಠ್ಮಲನಿ ಸಾಹೇಬರು, ಲೇಟ್ ರಾಮ್ ಮತ್ತು ಅರುಣ್ ಜೇಟ್ಲಿ ಸಾಹೇಬರು ಈ ಎಲೆಕ್ಟ್ರಾಲ್ ಬಾಂಡ್ ಕಾನೂನನ್ನು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಕಾನೂನನ್ನು ಅಂಗೀಕಾರ ಮಾಡಿದ್ದಾರೆ. ಅವರು ಒಳ್ಳೆ ಒಂದು ಜಿಂದ ಇದ್ದರೆ, ಅವ್ರು ಯಾವ ರೀತಿ ಮಾಡಿದ್ರೆ, ಅವ್ರು ಜೀವಂತಿದ್ರೆ ಈ ಎಲೆಕ್ಟ್ರಲ್ ಬಾಂಡ್ ಕ್ಯಾನ್ಸಲ್ ಆಗ್ತಿತ್ತು. ಅದಕ್ಕೆ ಏನು ಬೇಕು ಸರ್ವೋಚ್ಚ ನ್ಯಾಯಾಲಯ ಕೇಳಿದ್ರೆ ಎಲ್ಲ ಸುದ್ದಿಗಳನ್ನು, ವಿಷಯಗಳನ್ನು ತಿಳಿಸ್ತಿದ್ರು. ಎಲೆಕ್ಟ್ರಲ್ ಬಾಂಡ್ ಹ್ಯಾಂಗ್ ಮಾಡಿದ್ರು? The only Right to Information Act ಕೆಳಗಡೆ ಪ್ರೆಸ್ ಆಗಿದೆ, ಸೈಲೆಂಟ್ ಆಗಿದೆ. ಆ ಒಂದು ಕಾರಣಕ್ಕೆ ಕುಡಿದೆ. ಈ ಎಲೆಕ್ಟ್ರಲ್ ಬಾಂಡ್ ಬಂದ್ ಆದಮೇಲೆ ಮೋದಿ ಮತ್ತು ಅಮಿತ್ ಶಾ ಅವರು ಚಿತ್ರರಾಗಿದ್ದಾರೆ. ಯಾಕಂದ್ರೆ entire this election fund is in the judiciary. ಮಾಹಿತಿ ಕೊಡ್ಲಾರ್ದ ಖರ್ಚು ಮಾಡೋದು. ಹೀಗಾಗಿ ರಾಷ್ಟ್ರದಲ್ಲಿ ದುಡ್ಡಿದ್ದವ್ರಿಗೆ ಮಾತ್ರ ಟಿಕೆಟ್ ಕೊಡಬೇಕು. Only is no worker, worker worker ಆಗಿ ಕೆಲಸ ಮಾಡಬೇಕು. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಭಗವಂತ ಖೂಬಾರಿಗೆ ಎಷ್ಟು ನಮಗೆ ಕೆಲಸ ಮಾಡ್ತೀವಿ ಸರ್. ಇಂಥವ್ರಿಗೆ ನೀವು ಮತ ನೀಡ್ತೀರಿ. ಇಂಥ ವ್ಯಕ್ತಿ ಮೇಲಿನವ್ರು ಏನು ಟಿಕೆಟ್ ಕೊಟ್ಟರು ಅವ್ರ ಹೆಸರು ಮೇಲೆ ಏನು ಭೀ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಮಾಡ್ತಿರ್ಬೋದು. ಈ ದೇಶ ಸ್ವತಂತ್ರ ಸಿಗೋ ಟೈಮಿಗೆ ವಕೀಲರು ಹೊರಗೆ ಬಂದಿದ್ದಾರೆ. ಇವಾಗ ಕೂಡ ನಾವು ವಕೀಲರು ಹೊರಗೆ ಬಂದಿದ್ದಾರೆ. ಸುಮಾರು 5,000 ವಕೀಲರು ನಾನು ನಂಬಿದ್ದಾರೆ. Kalaburagi High Court, Kalaburagi District Court, 8 ಕ್ಷೇತ್ರದ ಸಂಸ್ಥೆಗಳು ನಂಬಿದ್ದಾರೆ. Not only I am alone, ಆದರೆ ನಮ್ಮಲ್ಲಿ ಎದುರಿಸ್ತಕ್ಕಂಥ ಧೈರ್ಯ, ಸಾಮರ್ಥ್ಯ, 30 ವರ್ಷಗಳ ಸತತ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಜನರ ಮಧ್ಯೆ ಇದ್ದಿದ್ದ ಕಡೆಯಿಂದ ಎಲ್ಲರನ್ನ ನನ್ನನ್ನು ಚಿರಪರಿಚಿತವಾಗಿ ಪ್ರೇಮದಿಂದ ಕಾಣ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ನಾನು ಈ ಕಣದಲ್ಲಿ ಇಳಿದಿದ್ದೇನೆ. ಸೋಲು ಗೆಲುವು ಇರ್ತದೆ, ಅದಕ್ಕೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಗೆದ್ದು ಜನ ಗೆಲ್ತಾರೆ, ಗೆದ್ದು ಜನ ಗೆಲ್ತಾರೆ. ಆದರೂ ಇದ್ರ ಗಾಳಿ ಇರಸ್ತಕ, ಇದರ ಬಾಡಿದಾಗ ಗಾಳಿ ಇರಸ್ತಕ, ಜೀವನ್ ಲಿವಿಂಗ್ ಆ್ಯಂಡ್ ನಾನ್ ಲಿವಿಂಗ್, ಗಾಳಿದಾಗ ಜೀವ ಇರಸ್ತಕ ಜನರ ಸಮಸ್ಯೆಗಳು ಬೀದರ್ ಜಿಲ್ಲೆದಾಗ ನಾನು ನಿರಂತರವಾಗಿ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ, ಅವರು ಎಂಥ ಸಮಸ್ಯೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹಿಡಿದು ಸುಪ್ರೀಂ ಕೋರ್ಟ್ ತನಕ, ತಹಸೀಲ್ ಆಫೀಸ್ ಮುನ್ಸಿಪಾಲ್ಟಿ ಹಿಡ್ಕೊಂಡು principal secretary central to state ಎಲ್ಲೇ ಯಾವುದೇ ಅಧಿಕಾರದಲ್ಲಿ ಇದ್ದಾಗ ಅವರ ಸಮಸ್ಯೆಗಳನ್ನು ಬಗೆಹರಿಸಿ ಬೀದರ್ ಜಿಲ್ಲೆಯ ಸಮಸ್ತ ಜನತೆ ಇದು ಮಾಡ್ತೀನಿ. ಇನ್ನೊಂದು ನನಗೆ ಏನದಂದರೆ, ಈ ರೈತರಿಗೆ ಇರ್ತಾರಲ್ಲ ಸರ್, ರೈತರಿಗೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ 2005 ಇದೆ ಸರ್. 2005ರಾಗ ಒಂದು ಕಾನೂನು ಬಂದಿತ್ತು ಸರ್.
ಆ ಕಾನೂನು ಅಡಿಯಲ್ಲಿ ಯಾರು ಈ ಪ್ರಕೃತಿ ವಿಕೋಪಕ್ಕೆ ಸಿಡಿಲು ಬಡಿಸತ್ತೆ, ಕರೆಂಟಿನಿಂದ ಶಾಕ್ ಹೊಡ್ಸತ್ತೆ, ಸ್ನೇಕ್ ಬೈಟ್ ಆದ್ರೆ ಅವ್ರಿಗೆ ಯಾವ ಅಧಿಕಾರಿಗಳು ಹೋಗಿ ದುಡಿತಾರೆ? ನಾನೊಂದು ವೇಳೆ ಪಾರ್ಲಿಮೆಂಟ್ ಜನರ ಒಂದು ಇಚ್ಛೆಯಿಂದ ಗೆದ್ದು ಬಂದಿದ್ರೆ ಇದು ಪ್ರಥಮ ಮಾತು. ಅವ್ರ ಕುಟುಂಬದ ನೇರವಾಗಿ ಪರಿಹಾರನ ಅವ್ರ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತು ಇನ್ನೊಂದು ಏನಿದೆ ಸರ್, ಈ ದೇಶ ಬಹಳ ಅಭಿವೃದ್ಧಿಯಾಗಿದೆ ಅಂತ ಹೇಳ್ತಾರೆ, ಈ ದೇಶ ರಾಷ್ಟ್ರೀಯ ಇಂಡಿಯಾದಾಗೆಲ್ಲ ಆಗಿದೆ ಅಂತ. ರಾಜ್ಯ ಮತ್ತು ಕೇಂದ್ರಕ್ಕೆ ನಾನು ಗಮನ ಕೊಡ್ತಾ ಇದ್ದೇನೆ ಬಂಧುಗಳೇ. ಅಟಲ್ ಬಿಹಾರಿ ವಾಜಪೇಯಿ ರೆಸಿಡೆಂಟ್ ಸ್ಕೂಲ್ದಾಗೆ lecturers, staff nurse, FDA, peon, watchman, cook, night watchman sir ಸುಮಾರು 10-15 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. Atal Bihari Vajpayee, Morarji Desai, Indira Gandhi, Doctor B R. Ambedkar, this name is God name. ಇವರೆಲ್ಲ ದೇವರ ಸಮಾನರು. ಅಲ್ಲಿ ಕೆಲಸ ಮಾಡೋರಿಗೆ ಯಾವ ರೀತಿ ನಡ್ಕೋತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ? ಅವ್ರಿಗೆ 15,000ರಿಂದ 16,000 ಕೊಡ್ತಾರೆ ಸರ್, ಕೆಲವ್ರಿಗೆ 18,000 ಕೊಡ್ತಾರೆ. ಅದರಲ್ಲಿ 3,000 ರೂಪಾಯಿಗಳು ಸರ್ GST cut ಮಾಡ್ತಾರೆ. ಅವು ಖಾಯಂ ಹುದ್ದೆಗಳು, ವೇಕೆಟಿಂಗ್ ಪೋಸ್ಟ್. ಅವರನ್ನು ಈ ರೀತಿ ನೋಡ್ಕೊಂಡಿದ್ದು ನನ್ನ ಕೆಲವು ಪ್ರಕರಣಗಳು ಬಂದು ಗೊತ್ತಾಗಿದೆ ನನಗೆ. ಅದೇ ರೀತಿಯಾಗಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್, ಮೆಡಿಕಲ್ ಕಾಲೇಜ್, ಗೌರ್ಮೆಂಟ್ ಹಾಸ್ಪಿಟಲ್ಸ್, ಏನ್ರಿ CMC, corporation, education departments, social departments, contract basis ಅವರನ್ನು ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಅವ್ರು ಪೋಸ್ಟ್ ವೇಕೆಟ್ ಆಗಿ 3 ಇಯರ್ಸ್ದಾಗ ಆದ ನಂತರ ಅವ್ರಿಗೆ ಪರ್ಮನೆಂಟ್ ಮಾಡೋದು ಡ್ಯೂಟಿ ಇದೆಯಾ? ಎಲ್ಲಿದೆ? ಯಾಕೆ ಜನರು ನೋಡ್ತಾ ಇದ್ದಾರೆ? ಅವ್ರು ಮಜ್ಬೂರದ ಮನೆ ನಡೆಸಲ ಹೊಟ್ಟಿಪಾಡಿಗಾಗಿ ದುಡಿತಾ ಇದ್ದಾರೆ. ಇದೇ ಡೆವಲಪ್ಮೆಂಟ್. ಇವರು ಕೇಂದ್ರ ಮಿನಿಸ್ಟರ್ಗಳು, ರಾಜ್ಯ ಮಿನಿಸ್ಟರ್ಗಳು ಇದನ್ನ ಇಂಥದ ಯಾಕೆ 3 ವರ್ಷ 371J ಮಾನ್ಯ ವೈಜನಾಥ್ ಪಾಟೀಲ್ ಸಾಹೇಬರು, ಜೀವಂತ ವೈಜನಾಥ್ ಪಾಟೀಲ್ ಹಕ್ಯಾಳ ಚಿಂಚೋಳಿದಾಗಿದ್ದಾರೆ, ಅವ್ರು ಎಷ್ಟು ಹೋರಾಟ ಮಾಡಿ ಭಾಗ 371J.